ನಮಸ್ಕಾರ ನನ್ನೆಲ್ಲ ಪ್ರೀತಿಯ ರೈತ ಬಾಂಧುಗಳೇ, ನಮ್ಮ Chinnu Farming ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಎಲ್ಲರ OldIsGold ವಿಭಾಗಕ್ಕೆ ಸ್ವಾಗತ. ಇವತ್ತು ನಾವು ಮಾತಾಡೋದು ನಮ್ಮ ಹಿರಿಯರು ಕೀಟಗಳ ಕಾಟ ಬಂದಾಗ ಕಣ್ಣು ಮುಚ್ಚಿಕೊಂಡು ನಂಬುತ್ತಿದ್ದ, ಇಡೀ ಗದ್ದೆ ತೋಟಕ್ಕೆ ಕವಚದಂತೆ ನಿಂತಿದ್ದ ಒಂದು ದೊಡ್ಡ ಔಷಧಿ ಬಗ್ಗೆ. ಅದೇ ನಮ್ಮ monocrotophos. ನೋಡಿ ಸ್ವಾಮಿ, ಹಿಂದೆಲ್ಲ ಕೀಟನಾಶಕಗಳು ಇಷ್ಟೊಂದು ಇರಲಿಲ್ಲ. ಒಂದೇ ಒಂದು ಔಷಧಿ ಇಡೀ ಎಲ್ಲ ಕಷ್ಟವನ್ನು ನಿವಾರಣೆ ಮಾಡಬೇಕು. ಆ ಕಾಲದಲ್ಲಿ ಕಬ್ಬು, ಹತ್ತಿ, ಭತ್ತದ ಗದ್ದೆಗಳಿಗೆ ದೊಡ್ಡ ಫೈಟರ್ ಆಗಿ ನಿಂತಿದ್ದ ಈ monocrotophos ರೈತರ ಜೋಬಿಗೂ ಹಾಗೂ ಬಾರದಾಗದಂತೆ ಕೆಲಸವನ್ನು ಶೇಕಡ ನೂರರಷ್ಟು ಮಾಡುತ್ತಿತ್ತು. ನಮ್ಮ ಹಿರಿಯರು ಯಾಕೆ ಈ ಮೊನೊಕ್ರೋಟೋಫಾಸ್ನನ್ನು ಅಷ್ಟೊಂದು ನಂಬುತ್ತಿದ್ದರು ಗೊತ್ತಾ? ಕಾಲದಲ್ಲಿ ಇದು ಸಿಸ್ಟಮಿಕ್ ಕಾಂಟ್ಯಾಕ್ಟ್ ಆಕ್ಷನ್ ಅನ್ನು ಹೊಂದಿತ್ತು. monocrotophos ಯಾವ ಕೀಟಗಳ ಮೇಲೆ ಹೆಚ್ಚು ಶಕ್ತಿಯುತವಾಗಿ ಕೆಲಸ ಮಾಡುತ್ತಿತ್ತು ಎಂಬುದು ನೋಡೋಣ. ನುಸಿ ಅಥವಾ ಟ್ರಿಪ್ಸ್, ಬಿಳಿ ನೊಣ, ಜಿಗಿ ಹುಳಿ, ಹೇನು, ಕತ್ತರಿಸುವ ಮತ್ತು ರಂಧ್ರ ಮಾಡುವ ಕೀಟಗಳು ಅಂದರೆ ಕಾಂಡ ಕೊರಕ ಹುಳುಗಳು, ಕಾಯಿ ಕೊರಕ ಹುಳುಗಳು, ಎಳೆ ತಿನ್ನುವ ಹುಳುಗಳನ್ನು ದೊಡ್ಡದಾಗಿ ಕಾಟ ಕೊಡುತ್ತಿದ್ದ ಎಲ್ಲ ಕೀಟಗಳಿಗೂ ಇದು ಒಂದೇ ಮಾಸ್ಟರ್ ಆಗಿತ್ತು. ಇದನ್ನು ಎಲ್ಲ ಥರದ ಬೆಳೆಗಳಲ್ಲಿ ಉಪಯೋಗಿಸುತ್ತಿದ್ದರು. ಅದಕ್ಕೆ ಆಗಿನ ಕಾಲದಿಂದಲೂ ಮತ್ತು ಈಗಿನ ಕಾಲವರೆಗೂ ಇದು ಹೆಚ್ಚು ಜನಪ್ರಿಯವಾಗಿದೆ. ಉದಾಹರಣೆಗೆ ನೋಡುವುದಾದರೆ ಮೆಕ್ಕೆಜೋಳ, ಹತ್ತಿ, ಮೆಣಸಿನಕಾಯಿ, ಭತ್ತ, ಗೋಧಿ, ಬೆಂಡೆ. ಹಿಂದಿನ ಕಾಲದ ರೈತರು ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡುತ್ತಿದ್ದರು. ಅಂದರೆ ಪ್ರತಿ ಒಂದು ಟ್ಯಾಂಕಿಗೆ ಮೂವತ್ತರಿಂದ ನಲವತ್ತು ಎಮ್ ಎಲ್ವರೆಗೂ ಬಳಸುತ್ತಿದ್ದರು. ಬಹಳಷ್ಟು ರೈತರು ಕೀಟ ಸಾಯಬೇಕು, ಗಿಡ ನಿಲ್ಲಬೇಕು ಎಂಬ ನಂಬಿಕೆಯಲ್ಲಿ ಐವತ್ತರಿಂದ ಅರವತ್ತು ಎಮ್ ಎಲ್ವರೆಗೂ ಪ್ರತಿ ಇಪ್ಪತ್ತು ಲೀಟರ್ ಟ್ಯಾಂಕಿಗೆ ಉಪಯೋಗಿಸುತ್ತಿದ್ದರು. ಈಗಿನ ಪರಿಸ್ಥಿತಿ ಮತ್ತು ಆರೋಗ್ಯದ ಕಾರಣಗಳಿಂದಾಗಿ ಆಗ ಸರ್ಕಾರವೇ ಇದನ್ನು ಬಳಕೆಯನ್ನು ಕಡಿಮೆ ಮಾಡಲು ಅಥವಾ ನಿಲ್ಲಿಸುವ ಸೂಚನೆ ನೀಡಿದೆ. ರೈತರಿಗೆ ಎಚ್ಚರಿಕೆ: ಈ monocrotophos ಶಕ್ತಿಯುತವಾದರೂ ಮಾನವ ಮತ್ತು ಪ್ರಾಣಿಗಳ ಆರೋಗ್ಯಕ್ಕೆ ಅತ್ಯಂತ ಅಪಾಯಕಾರಿ. ಆ ಹಿಂದಿನ ಕಾಲದಲ್ಲಿ ಸುರಕ್ಷತೆ ಬಗ್ಗೆ ಇಷ್ಟೊಂದು ಮಾಹಿತಿ ಇರಲಿಲ್ಲ. monocrotophos ನಮ್ಮ ಕೃಷಿಯ ಇತಿಹಾಸದಲ್ಲಿ ಒಂದು ದೊಡ್ಡ ಪಾತ್ರ ವಹಿಸಿದೆ. ಅಂದು ಇಂತಹ ಶಕ್ತಿಶಾಲಿ ಔಷಧಿ ಇರಲಿಲ್ಲದಂದ್ರೆ ನಮ್ಮ ಹಿರಿಯರು ಅಷ್ಟೊಂದು ದೊಡ್ಡ ಬೆಳೆಗಳನ್ನು ಬೆಳೆಯಲು ಸಾಧ್ಯವಾಗುತ್ತಿರಲಿಲ್ಲ. ಅದಕ್ಕೆ ಈಗಿನ ಕಾಲಕ್ಕೆ ಹೊಸ ತಂತ್ರಜ್ಞಾನವು ನಾವು ಒಗ್ಗಿಕೊಳ್ಳಬೇಕು. ಸುರಕ್ಷತೆ ಮೊದಲು ನೆನಪಿಡಿ. ಈಗಿನ ಕಾಲದ ರೈತರಿಗೆ ಉಪಯೋಗಿಸುವಂತೆ ಬೇರೆ ಯಾವುದೇ ಆಧುನಿಕ ಕೀಟನಾಶಕಗಳ ಬಗ್ಗೆ ವಿವರಣೆ ನೀಡಲು ಬಯಸುತ್ತಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನಮ್ಮ Chinnu Farming ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.